ರಾಜ್ಕುಮಾರ್ ಫ್ಯಾಮಿಲಿ ಬಗ್ಗೆ, shivarajkumar ಸರ್ ಬಗ್ಗೆ, ಪುನೀತ್ ರಾಜ್ಕುಮಾರ್ ಅವ್ರ ಬಗ್ಗೆ ನಾನು ನೋಡಿದ್ದೀನಿ, ಹತ್ರದಿಂದ ನೋಡಿದ್ದೀನಿ. ಒಂದು ದೈವಮಾನವ DNA ಅದೆಲ್ಲ. ಸರ್, ಅಪ್ಪು ಸರು ವಿಜಯ್ ಕಿರಗಂದೂರು ಅವ್ರಿಗೆ ಹೇಳಿ ನನಗೊಂದಷ್ಟು 25 ಲಕ್ಷ ರೂಪಾಯಿ ಅಷ್ಟು ಅಡ್ವಾನ್ಸು ಕೊಟ್ಟಿದ್ರು ಆ ಕಾಲಕ್ಕೆ. ಕತೆ ವಿಚಾರದಲ್ಲಿ ಅವತ್ತಿನ ಟ್ರೆಂಡ್ ಹೆಂಗೆ ನಡೀತಿತ್ತು ಅಂತಂದರೆ ಜಾಕಿ ಜಂಗ್ಲಿ ನಡೀತಿತ್ತು. ಚಂದ್ರು ಹೋಗ್ಬಿಟ್ಟು ನಾನು ರಾಜಕುಮಾರ್ ಹತ್ರ ಒಂದು ಕತೆ ಹೇಳಿದ್ದೆ. ಮತ್ತೆ ಅಪ್ಪು ಸರ್ ಸಿಕ್ಕಿದ್ರು, ನೀನೇನೋ ನೀನು ನಮ್ಮ ಕತೆನೇ ಬರೆಯಲ್ಲ ನೀನು ಅಂತಂದರು. ಬ್ರ್ಯಾಂಡ್ ಸರ್, ಅದು ಒಂದು ಬ್ರ್ಯಾಂಡ್. ಒಂದು ಬ್ರ್ಯಾಂಡ್ ಬಂದಾಗ ಖಂಡಿತವಾಗ್ಲೂ ಅವರು ಅದ್ರ ಅಪ್ಗ್ರೇಡ್ ಆಗಿರ್ತಾರೆ, ಅಪ್ಡೇಟ್ಸ್ ಇರ್ತೈತೆ, ಅದನ್ನು ಫಾಲೋ ಮಾಡ್ತಾರೆ ಜನ. ಪ್ರಯತ್ನದ ಬಗ್ಗೆ ನಾನು ಅಯ್ಯೋ ಹ್ಯಾಟ್ಸ್ ಆಫ್, ಅವರೆಲ್ಲ ಜೀನಿಯಸ್ ಸರ್. ನಾನು ಇವತ್ತುವರೆಗೂ ಹೇಳಿರೋದನ್ನು ಯಾವುದನ್ನು ಸುಳ್ಳು ಮಾಡಿಲ್ಲ. ಹೇಳ್ದಂಗೆ ಮಾಡ್ತೀನಿ, ಮಾಡ್ದಂಗೆ ಹೇಳ್ತೀನಿ.
ಸರ್, ಇದ್ರ ಜೊತೆಗೆ ನಿಮ್ಮ ಒಡನಾಟಗಳ ಅಂತ ನೋಡ್ಕೊಂಡ್ ಬಂದಾಗ ದೊಡ್ಡ ಮನೆ ಜೊತೆಗೆ r chandru ಅವರು ಒಂದು ಉತ್ತಮ ಒಡನಾಟ ಇದೆ. ರಾಘಣ್ಣ, ಶಿವಣ್ಣ, ಅಪ್ಪು ಸರ್ಗೆ ಒಂದು ಸಿನಿಮಾ ಮಾಡಬೇಕು ಅಂತ ಕೂಡ ಭಾಳ ಕನ್ಸು ಕಟ್ಕೊಂಡಿದ್ರಿ. ಅದ್ರ ಬಗ್ಗೆ ಮಾತಾಡೋದಾದ್ರೆ ಸರ್, ದೊಡ್ಡ ಮನೆ ಜೊತೆಗೆ ಒಂದು ಒಡನಾಟ, ಮೂರು ಜನ ನಟರುಗಳ ಜೊತೆಗೆ.
ಸರ್, ದೊಡ್ಡ ಮನೆ ಜೊತೆ ತುಂಬ ನನಗೆ ಖುಷಿ ಏನಂತಂದರೆ ಸರ್, ಯಾವುದೋ ಜನ್ಮದ ಪುಣ್ಯ ಅದು. ಇವತ್ತು ನಾನು ಹೇಳಿದೆ ನಿಮ್ಗೆ ಆವಾಗಲೇ ಹೇಳಿದೆ, ಶಿವಣ್ಣ, ಗೀತಕ್ಕ ಅವರೆಲ್ಲ ತಮ್ಮ ಮನೆಯವ್ರ ಥರ ನೋಡ್ತಾರೆ ಅವರು. ಆಬ್ವಿಯಸ್ಲಿ ಸರ್, ಇಡೀ ಕರ್ನಾಟಕದಿಂದ ಯಾರೇ ಮನೆಗೆ ಹೋದರೂ ಅವ್ರು ಹಂಗೆ ನೋಡ್ತಾರೆ. ಅವ್ರ ಗುಣ ನಾವು ಅದನ್ನು ಫಾಲೋ ಮಾಡ್ತೀವಿ ಅಷ್ಟೇ. ಅದನ್ನು ನಾವು ಹೇಳೋದಕ್ಕೂ ದೊಡ್ಡವರಲ್ಲ. ರಾಜ್ಕುಮಾರ್ ಫ್ಯಾಮಿಲಿ ಬಗ್ಗೆ, shivarajkumar ಸರ್ ಬಗ್ಗೆ, ಪುನೀತ್ ರಾಜ್ಕುಮಾರ್ ಅವ್ರ ಬಗ್ಗೆ ನಾನು ನೋಡಿದ್ದೀನಿ, ಹತ್ರದಿಂದ ನೋಡಿದ್ದೀನಿ. ನಾವು ಹೇಳಿದ್ರೂ ಕೂಡ ತಪ್ಪಾಗ್ಬಿಡ್ತದೆ. ಯಾಕಂತಂದರೆ ಅವ್ರು ಅಷ್ಟು ಲೆಜೆಂಡ್ರಿ ಎಲ್ಲ ಹುಟ್ಟಲ್ಲ ಸರ್. ಆಗಲೇ ಹೇಳಿದ್ನಲ್ಲ, ಅದೊಂದು ದೈವಮಾನವ DNA ಅದೆಲ್ಲ. ಸೊ ನಾವು ಊಟ ಮಾಡೋಕೆ ಹೋಗ್ತೀವಿ, ಊಟ ಬಡಿಸ್ತಿರ್ತಾರೆ, ಗೀತಕ್ಕ ಹೇಳ್ತಾರೆ ನಿಮ್ಮ ಡ್ರೈವರು ಕರೀರಿ ಅಂತಾರೆ. ಕರೆದುಬಿಟ್ಟು ಕೆಳಗೆ ಕೂರಿಸಲ್ಲ, ಅದೇ ಟೇಬಲ್ ಮೇಲೆ ಕೂರಿಸ್ತಾರೆ. ಇಂಥವು ಸಾವಿರ ಸಾವಿರ ನಾನು ನೋಡಿದ್ದೀನಿ ಅವ್ರ ಜೊತೆ ಒಡನಾಟದಲ್ಲಿ. ಹಾಗಾಗಿ ನಾನು ಮನೆಗೆ ಬಂದಾಗ ಎಷ್ಟು ಅಳವಡಿಸ್ಕೋಬೇಕು ಅಳವಡಿಸ್ಕೊಳ್ತಾ ಇರ್ತೀವಿ ನಾವು. ಸೊ ಹಾಗಾಗಿ ಅವ್ರ ಬಗ್ಗೆ ಅವ್ರಿಗೆ ಅವರೇ ಸಾಟಿ ಸರ್.
ಓಕೆ, ಇನ್ನು ಅಪ್ಪು ಸರ್ ಜೊತೆಗೆ ಒಂದು ಸಿನಿಮಾ ಮಾಡಬೇಕು ಅನ್ನೋ ಕನಸು ಹಂಗೆ ಉಳ್ಕೊಂಡ್ಬಿಡ್ತು. ಅದು ನೆನ್ಸ್ಕೊಂಡ್ರೆ ಇವತ್ತಿಗೆ?
ಸರ್, ಅಪ್ಪು ಸರು ವಿಜಯ್ ಕಿರಗಂದೂರು ಅವ್ರಿಗೆ ಹೇಳಿ ನನಗೊಂದಷ್ಟು 25 ಲಕ್ಷ ರೂಪಾಯಿ ಅಷ್ಟು ಅಡ್ವಾನ್ಸು ಕೊಟ್ಟಿದ್ರು ಆ ಕಾಲಕ್ಕೆ. ಅಪ್ಪು ಸರೇ ಹೇಳಿದರು, ಎಷ್ಟು ನನ್ನ ಮೇಲೆ ಪ್ರೀತಿ ಇಟ್ಟಿದ್ರು ನೋಡಿ ಅವರು. ಎಲ್ಲ ಆಯಿತು. ಕಾಲಕ್ರಮೇಣವಾಗಿ ಮಾತಾಡ್ತಾ ಮಾತಾಡ್ತಾ ವಿಜಯ್ ಕಿರಗಂದೂರವರು ನಾವು ಎಲ್ಲ ಚೆನ್ನಾಗಿದ್ವಿ ಎಲ್ಲರೂ. ಕತೆ ವಿಚಾರದಲ್ಲಿ ಅವತ್ತಿನ ಟ್ರೆಂಡ್ ಹೆಂಗೆ ನಡೀತಿತ್ತು ಅಂತಂದರೆ ಜಾಕಿ ಜಂಗ್ಲಿ ನಡೀತಿತ್ತು. ಚಂದ್ರು ಹೋಗ್ಬಿಟ್ಟು ನಾನು ರಾಜಕುಮಾರ್ ಹತ್ರ ಒಂದು ಕತೆ ಹೇಳಿದ್ದೆ. ಆ ಟ್ರೆಂಡಿಗೆ ಅವರು ಇಲ್ಲ, ಈ ಟ್ರೆಂಡಲ್ಲಿ ಪೀಪಲ್ಸ್ ಹಿಂಗಿಲ್ಲ ಇವಾಗ ಅಂತ ರಾಘಣ್ಣ ಹೇಳಿದ್ರು. ಸರಿ ಸರ್, ನನಗೆ ಹಂಗೆ ಫೀಲ್ ಮಾಡೋಕ್ಕೆ ಬರ್ತಿಲ್ಲ, ಒಂಚೂರು ಟೈಮ್ ಕೊಡಿ ಮಾಡ್ತೀನಿ ಅಂತ ಹೇಳಿದ್ವಿ. ಅದು ಹಾಗಾಗಿ ಅವ್ರ ದುಡ್ಡನ್ನ ವಾಪಸ್ ಕೊಟ್ಟೆ. ಮತ್ತೆ ಅಪ್ಪು ಸರ್ ಸಿಕ್ಕಿದ್ರು, ನೀನೇನೋ ನೀನು ನಮ್ಮ ಕತೆನೇ ಬರೆಯಲ್ಲ ನೀನು ಅಂತಂದರು. ಇಬ್ಬರು ವ್ಯವಹಾರ, I mean ವ್ಯವಹಾರ ಇನ್ the sense ಬಾಂಡೇಜಲ್ಲಿ ಚೆನ್ನಾಗಿದ್ವಿ. ಒಂದು ತೆಲುಗು ಒಂದು ಆಡಿಯೋ ಕಂಪ್ನಿ ಬಂದಾಗ ನಾನು ಅಪ್ಪು ಸರ್ ಕೂತ್ಕೋತಿದ್ವಿ, ಸೆಟ್ಟಿಗೆ ಬರ್ತಿದ್ರು. ಈ ಸತಿ ಚೆನ್ನಾಗಿರೋದು ಬರೀ ಅಂತಂದರು. ಎಲ್ಲವೂ ಆಗಿ ಇನ್ನೇನು ನಾನು ಅಪ್ಪು ಸರ್ ಒಂದು ದೊಡ್ಡ ಮಟ್ಟದಲ್ಲಿ ಅಂದ್ಕೊಳ್ತಿದ್ವಿ. ಅಷ್ಟೊತ್ತಿಗೆ ಅಪ್ಪು ಸರ್ ದೂರ ಆದರು. ಸೊ ಅವರೆಲ್ಲೇ ಇದ್ದರೂ ಕೂಡ ಅವರು ದೈವಾತ್ಮ. ಅದು ಹೇಳಿದ್ನಲ್ಲ ಸರ್, ದೊಡ್ಡ ಮನೆಗೆ ನಾವು ಯಾರೂ ಮಾತಾಡೋಕ್ಕೆ ರೈಟ್ಸು ಇಲ್ಲ ಬಿಡಿ ಸರ್, ಅವ್ರಿಗೆ ಅವರೇ.
ಇದ್ರ ಜೊತೆಗೆ ಅಂದ್ರೆ ಕನ್ನಡದಲ್ಲಿ ಬರುವಂಥ ಸಿನಿಮಾಗಳನ್ನ ನೋಡಿ ಒಂದಷ್ಟು ಇನ್ಸ್ಪೈರ್ ಆಗಿ ಸಾಕಷ್ಟು ಸಿನಿಮಾಗಳನ್ನ ಮಾಡಿದ್ದೀನಿ ಅಂತ ಚಂದ್ರು ಅವರು ಸಾಕಷ್ಟು ಸಂದರ್ಶನಗಳಲ್ಲಿ ಹೇಳ್ಕೊತಾರೆ. ಈಗ ಮತ್ತೊಂದು ಟ್ರೆಂಡ್ ಸರ್, ಅಂದ್ರೆ KGF ಅನ್ನ ನಿರ್ಮಾಣ ಮಾಡಿದಂತಹ ನಿರ್ಮಾಣ ಸಂಸ್ಥೆ ಹೊಂಬಾಳೆ ಅವರು ಈಗ ಮಹಾವತಾರ ನರಸಿಂಹ ಅಂತ ಒಂದು ಸಿನಿಮಾ ಮಾಡಿದ್ರು. ನೀವು ನೋಡಿರ್ತೀರಿ, ಮೋಸ್ಟ್ಲಿ ಅದನ್ನು ನೋಡಿರ್ತೀರಿ. ಹೀರೋ ಇಲ್ಲ, ಹೀರೋಯಿನ್ ಇಲ್ಲ, ಕಾಲ್ ಶೀಟಿಗೆ ವೆಯ್ಟ್ ಮಾಡಬೇಕು ಅನ್ನೋ ಇದಿಲ್ಲ. ಅಂದರೆ ಹಾಕಿರೋದಕ್ಕಿಂತ ಬಿಸ್ನೆಸ್ಸನ್ನು 1 to triple 1:10 ಮಾಡ್ಕೊಳ್ಳೋದಕ್ಕೆ, ಅಂದರೆ ಚಿತ್ರರಂಗದಲ್ಲಿ ಆಡಿಯನ್ಸ್ನ ಹಿಡಿದಿಡೋದಕ್ಕೆ ಒಂದು ಹೊಸ ಅಧ್ಯಾಯವನ್ನು ಅವ್ರು ಓಪನ್ ಮಾಡಿದ್ರೆ ಅಂತ ನಿಮ್ಗೆ ಅನ್ಸಲ್ವಾ, ಒಬ್ಬ ಆಸ್ ಎ ಡೈರೆಕ್ಟರ್ಗೆ ಅದು ನೋಡಿದಾಗ, ಮಹಾವತಾರ ನರಸಿಂಹ ನೋಡಿದಾಗ?
ಸರ್ ಖಂಡಿತ ಸರ್, ನಾನು ಒಂದು ಆಗಲೇ ಹೇಳಿದೆ ಸರ್, ಒಂದು ಹಂಗೆ ಹೇಳೋದು ನಿಮಗೆ ಈಗ ಒಂದು ಆಪಲ್ ಫೋನು ನನ್ನಲ್ಲಿದೆ, ಬ್ರ್ಯಾಂಡ್ ಸರ್, ಅದು ಒಂದು ಬ್ರ್ಯಾಂಡ್. ಒಂದು ಬ್ರ್ಯಾಂಡ್ ಬಂದಾಗ ಖಂಡಿತವಾಗ್ಲೂ ಅವರು ಅದರಲ್ಲಿ ಅಪ್ಗ್ರೇಡ್ ಆಗಿರ್ತಾರೆ, ಅಪ್ಡೇಟ್ಸ್ ಇರ್ತೈತೆ, ಅದನ್ನು ಫಾಲೋ ಮಾಡ್ತಾರೆ ಜನ. ಎಸ್ ಕರೆಕ್ಟ್, ಈಗ ಆ ಬ್ರ್ಯಾಂಡಿಂದ ಇನ್ನೊಂದು ಬಂದಿದೆ, ಅದನ್ನು ಇಷ್ಟ ಆಗಿದೆ ಜನಕ್ಕೆ, ಅದಕ್ಕೆ ಅದೊಂದು ವರ್ಗ ಇದೆ, ಅದನ್ನು ಇಷ್ಟಪಟ್ಟಿದ್ದಾರೆ. ಹಂಗಂತ ಅದೇ ನೆಕ್ಸ್ಟು ಸಕ್ಸಸ್ ಆಗುತ್ತೆ ಅಂತ ನಾವು ಹೇಳಕ್ಕೆ ಬರಲ್ಲ ಅದನ್ನು. ಅದು ಆಯಾ ಕಾಲಘಟ್ಟಕ್ಕೆ ನಾನು ಹೇಳಿದಾಗೆ ಆಯಾ ಟೈಮ್, ಈ ಕಬ್ಜಾ ಬಂತು, KGF ಬಂತು, ವಿಕ್ರಾಂತ್ ರೋಣ ಬಂತು, ಮಹಾವತಾರ ಬಂತು, ಇನ್ನೂ ಏನೋ ಬರುತ್ತೆ
ಅಂದರೆ ಇದರಲ್ಲಿ ಅಂದರೆ ಬೇರೆ ಸಿನಿಮಾಗಳು ಇದಕ್ಕೂ ಹೆಂಗೆ ನಾನು ಡಿಫ್ರೆನ್ಸಿಯೇಷನ್ ಮಾಡ್ತೀನಿ ಅಂದರೆ, ಇದರಲ್ಲಿ ಸ್ಟಾರ್ ಕ್ಯಾಸ್ಟ್ ಇಲ್ಲ. ಅಂದರೆ ನೀವು ಇವಾಗ ಯಾರನ್ನೋ ಹಾಕೊಂಡು ಸಿನಿಮಾ ಮಾಡಬೇಕು ಅಂತಂದರೆ ಅವ್ರು ಡೇಟ್ಸಿಗೆ ಕಾಯಬೇಕು, ಅವ್ರು ಹೀರೋಯಿನ್ ಅಂದರೆ ಡೇಟ್ಸಿಗೆ ಕಾಯಬೇಕು, ಅವ್ರು ಹೇಳಿದ ಟೈಮಿಗೆ ಶೂಟಿಂಗ್ ಮುಗಿಸ್ಕೊಡ್ಬೇಕು. ಅಂದರೆ ಇದರಲ್ಲಿ ನೋ ಸ್ಟಾರ್ ಕ್ಯಾಸ್ಟ್ ಆದರೂ ಕೂಡ ಒಂದು ಸಿನಿಮಾ ಮಾಡ್ಬೋದು, ಆಡಿಯನ್ಸ್ನ ಥಿಯೇಟ್ರಿಗೆ ಕರ್ಕೊಂಬಂದ್ಬೋದು, ಚಿತ್ರರಂಗನ ಉಳಿಸ್ಬೋದು, ಜೊತೆಗೆ ದುಡ್ಡು ಕೂಡ ಮಾಡ್ಬೋದು.
ಮುಂದೆ. ಫ್ಯೂಚರ್ AI generation ಅಲ್ವಾ, ಇನ್ನೂ AI ಇನ್ನೂ ಅಷ್ಟು ಅಡಾಪ್ಟ್ ಆಗಿಲ್ಲ, ಅಪ್ಗ್ರೇಡ್ ಆಗಿಲ್ಲ. ಅದು ಓನ್ಲಿ ಇನ್ನೂ ಸಿಂಗಲ್ ಫ್ರೇಮಲ್ಲಿದೆ. ಅದು ಒಂದೆರಡು ಫ್ರೇಮ್ ಮೂರು ಫ್ರೇಮ್ ಆದಮೇಲೆ ಡಿಫ್ರೆನ್ಸಿಯೇಷನ್ ಬರ್ತಿದೆ. ನಾನು ಅದನ್ನು ಸ್ಟಡಿ ಮಾಡ್ತಾಯಿದ್ದೀನಿ, ನಾನು ಒಂದಷ್ಟು ಚೆನ್ನಾಗಿ ಹೋಗೆಲ್ಲ ಕ್ಲಾಸ್ ಮಾಡ್ತಿದ್ದೀನಿ. ಮಹಾವತಾರ ಮುಂಚೆ ನಾನು 2 ವರ್ಷದಿಂದ ಅದೇ ಮಾಡ್ತಾ ಇರೋದು, ನಿಮ್ಗೆ ಇವಾಗ ಹೇಳ್ತಾ ಇದ್ದೀನಿ. ನನ್ನ ಪ್ರಾಜೆಕ್ಟ್ ರೆಡಿ ಆಗಿದೆ, ಟೀಸರ್ ರೆಡಿ ಆಗಿದೆ. ನಾನು ಅಂದರೆ ಆ ಥರದ ಸಿನಿಮಾ ಅಲ್ಲ, ನಾನು ವಿತ್ ಆರ್ಟಿಸ್ಟ್ ಇಟ್ಕೊಂಡು ಮಾಡೋದಕ್ಕೆ ತುಂಬ ದೊಡ್ಡ ಹ್ಯೂಜಾಗಿ ಮಾಡ್ತಾಯಿದ್ದೀನಿ. ಸೊ ಅದು ಇನ್ನೂ AI ಅಷ್ಟೊಂದು ಜನ, ನೀವು ಬರೀ ಒಂದೆರಡು ಪಿಕ್ಚರ್ ಡೌನ್ಲೋಡ್ ಮಾಡ್ಬೋದು, ಒಂದೆರಡು ಮೂರು ಫ್ರೇಮ್ ಇದು ಮಾಡ್ಬೋದು ಅಷ್ಟೇ. ಒಂದು ಸಿನಿಮಾ ಮಾಡೋ ಅಷ್ಟು ಮಟ್ಟಕ್ಕೆ ಅದಾಗಿಲ್ಲ. VFXಲ್ಲೇ ಹೋಗಬೇಕು. ಎಗೇನ್ VFX ಅಂದರೆ ಬಡ್ಜೆಟ್ಟು, ಅದು ದೊಡ್ಡ ದೊಡ್ಡ ಕಂಪನಿಗಳಿಂದ ಮಾತ್ರ ಅದನ್ನು ಪ್ರೊವೈಡ್ ಮಾಡೋಕ್ಕೆ ಸಾಧ್ಯ. ಎಲ್ಲ ಕಂಪನಿಗಳು ನಾವು ಅಂದ್ಕೊಂಡಂಗೆ ಈಸಿಯಾಗಿ ಮಾಡೋಕ್ಕಾಗಲ್ಲ ಅದು. ಏ ಅಂತೆಲ್ಲ ಅಂತಾರೆ. ನೀವು ಎರಡು ಫೋಟೋ ತೆಗಿಯೋದಲ್ಲ, ಎರಡು ಸ್ವಲ್ಪ ಫೀಡ್ ಮಾಡಿಬಿಟ್ಟು ಎರಡು ಫೋಟೋ ತೆಗೆದಷ್ಟು ಈಸಿ ಅಲ್ಲ ಸಿನಿಮಾ ಮಾಡೋದು. ಅದು ನಮಗೆ ಗೊತ್ತು ಆ್ಯಸ್ ಎ ಮೇಕರ್ಸ್. ಒಂದು ಮೂವಿ ಮಾಡೋಕ್ಕೆ ಅದು VFXಲ್ಲೇ ಮಾಡಿರೋದು ಅವರು. ನಾವು AI generate ಮಾಡೋಕ್ಕೆ ಮಾಡಿಬಿಡ್ತಾರೆ ಅಂತ ಜನಕ್ಕೆ ಅದೊಂದು ಕನ್ಫ್ಯೂಷನ್ ಸ್ಟೇಟಸ್ ಇದೆ. ಕನ್ಫ್ಯೂಷನ್ ಮಾಡ್ಕೋಬೇಡಿ, AI ಇಂದ ಏನೂ ಮಾಡೋಕ್ಕಾಗಲ್ಲ. AIಯಲ್ಲಿ ಯೂಟ್ಯೂಬರ್ಸು ಒಂದಷ್ಟು ಫೋಟೋಸ್ ತೊಗೊಬೋದು, ಒಂದೆರಡು ನಿಮಿಷ, ಮೂರು, ಒಂದು ಸೆಕೆಂಡ್, 2 ಸೆಕೆಂಡು, maximum 10 second ಅಷ್ಟು ನೀವು ಅದು ಡಿಫ್ರೆಂಟ್ ಡಿಫ್ರೆಂಟ್ ಜನ್ರೇಟ್ ಮಾಡ್ಕೊಳ್ಬೋದು ಕರೆಕ್ಟ್ ಅದು ಕಂಟೆಂಟ್ ಫೀಡ್ ಮಾಡಿದ್ರೆ.
10 second, 20 second, 30 second maximum ಮಾಡ್ಬೋದು.
ಸೊ ನೀವು ಮೂವಿ ಮಾಡೋಷ್ಟು ಮಟ್ಟಕ್ಕೆ ಇನ್ನೂ 4-5 ವರ್ಷ ಮೇ ಬಿ ಟೈಮ್ ತೊಗೋಬಹುದು. ಸೊ ಹಂಗಾಗಿ ನೀವೇನು ಆ ಥರದ ಸಿನಿಮಾ ನೋಡ್ತೀರೋ ಅವೆಲ್ಲ VFX
ಇದೊಂದು ಒಳ್ಳೆ ಪ್ರಯತ್ನ ಅಂತ ಅನ್ಸುತ್ತೆ ನಿಮಗೆ?
ಸರ್. ಪ್ರಯತ್ನದ ಬಗ್ಗೆ ನಾನು ಅಯ್ಯೋ ಹ್ಯಾಟ್ಸ್ ಆಫ್, ಅವರೆಲ್ಲ genius. So ಅದ್ರ ಬಗ್ಗೆ ಇಲ್ಲ, ಅದು ಈಸಿ ಏನೂ ಅಲ್ಲ ಮಾಡೋದು. ಆ ಥರದ್ದು ಆದರೂ ಒಳ್ಳೆಯದು. ಬಟ್ ಏನೇ ಆದರೂ ಕೂಡ ಸರ್, ಸಿನಿಮಾ ಅನ್ನೋದು ಪ್ರೇಕ್ಷಕರ ಮೀಡಿಯಾ ಮತ್ತು ಸ್ಟಾರ್ಗಳ ಮೀಡಿಯಾ. ಅವು ಒಂದೊಂದು ಹಿಟ್ಟಾಗ್ತವೆ, ಒಂದೊಂದು ಸತಿ ಇಷ್ಟ ಆಗ್ಬೋದು. ಹೇಳಿದ್ನಲ್ಲ, ದಿನ ಮುದ್ದೆ ಸಾರು ತಿನ್ನೋರ ಮಧ್ಯೆ ಒಂದೇನೋ ಒಂದು ಹೊಸ ಬಿರಿಯಾನಿನೋ ಏನೋ ಒಂದು ಹೊಸ ರೆಸಿಪಿ ಬಂದಾಗ ಇಷ್ಟಪಡ್ತಾರೆ, ಹಂಗೆ ಆಗ್ಬೋದು. ಬಟ್ ಯಾವಾಗಲೂ ಅದೇ ಅನ್ನೋದು ಇನ್ನೂ ಸ್ವಲ್ಪ ದಿನ ಟೈಮ್ ಬೇಕು. ಆಲ್ಫಾ ಇನ್ನು ಬೀಟಾ ಜನ್ ಬಂದಾಗ ಆಗ್ಬೋದೇನೋ, ಆಲ್ಫಾಗೆ ಅಥವಾ ಜೆನ್ಜಿಗೆ ಎಲ್ಲರಿಗೂ ಇನ್ನೂ ಸ್ಟಾರ್ಗಳು ಬೇಕು ಅಂತ ನನ್ನ ಫೀಲ್.
ಓಕೆ ಓಕೆ ಅಂದರೆ ಇಂಡಸ್ಟ್ರಿ ಅಪ್ಡೇಟ್ ಆಗ್ತಾ ಇದೆ, ಅಪ್ಡೇಟ್ ಹಾಕೊಂಡು ಹೋಗ್ತಾ ಇರ್ಬೇಕಷ್ಟೇ.
ಹೋಗ್ತಾ ಇರಬೇಕು, ಹೋಗ್ತಾ ಇರಬೇಕು.
ಓಕೆ ಓಕೆ ಸರ್, ಕೊನೆಯದಾಗಿ ನೀವು ಇಲ್ಲಿವರೆಗೂ ajay rao ಅವ್ರ ಜೊತೆಗೆ, ಪ್ರೇಮ್ ಅವ್ರ ಜೊತೆಗೆ, ದುನಿಯಾ ವಿಜಯ್ ಅವ್ರ ಜೊತೆಗೆ, sudeep, ಶಿವಣ್ಣ ಅಂಡ್ then Upendra ಅವ್ರ ಜೊತೆಗೆ, ಅಂದರೆ ಒಂದು 6ರಿಂದ ಮಿನಿಮಲ್, ಅಲ್ಲ ನಾನು ಕನ್ನಡದಲ್ಲಿ <laughs> ಕನ್ನಡದ ಇಷ್ಟು ಜನ ಜೊತೆಗೆ ನಾವು ಕೆಲಸ ಮಾಡಿದ್ರೆ ಇವತ್ತಿಗೆ ಅವ್ರನ್ನ ನೆನ್ಸ್ಕೊಂಡ್ರೆ ajay rao ಅಂದರೆ ಒಂದು ಚಿಕ್ಕದಾಗಿ ಹೇಳೋದಾದ್ರೆ?
ತೆಲುಗು ಸೂಪರ್ ಸ್ಟಾರ್ ಜೊತೆ ಸರ್, ajay rao ಅಂದರೆ is a nice man, nice man, good person, shy man.
Okay, ಹ್ಞೂ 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 ಪ್ರೇಮ್
ನೆನಪಿರಲಿ sir, is a cultural, orthodox, discipline,
ಹ್ಞೂ
perfect man.
Okay, ಶಿವಣ್ಣನ ಬಗ್ಗೆ ಸಾಕಷ್ಟು ಹೇಳಿದ್ರ, ಆದರೂ ಕೇಳ್ತೀನಿ ಶಿವಣ್ಣ.
ಶಿವಣ್ಣ ಒಂದೇ ವರ್ಡು, ಗುಡ್ ಹ್ಯೂಮನ್. ಅವ್ರ ಹತ್ರ ದೇವರು, ಗಾಡ್, ದೇವರು ಒಂದೇ, ಅವರು ಒಂದೇ.
ಓಕೆ ಓಕೆ Upendra.
Uppi sir is a genius,
ಹ್ಞೂ
ಬುದ್ಧಿವಂತ, ಎಕ್ಸ್ಟ್ರಾಡಿನರಿ ಹ್ಯುಮ್ಯಾನಿಟಿ ಇರೋ ಮನುಷ್ಯ.
ಹ್ಞೂ ಹ್ಞೂ sudeep ಅವರು.
Sudeep sir mister perfect, ಎಲ್ಲದರಲ್ಲೂ ಮಿಸ್ಟರ್ ಪರ್ಫೆಕ್ಟ್, ಒಂದೇ word.
Okay okay, ಹ್ಞೂ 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 ಇನ್ನು Duniya Vijay.
Duniya Vijay is a strong man, is a rough man, ಅಷ್ಟೇ ಮೃದು ಸ್ವಭಾವದ ವ್ಯಕ್ತಿ.
ಹ್ಞೂ ಹ್ಞೂ Okay okay, yes sir, yes sir. ಇನ್ನು ನಿಮ್ಮ ಮುಂದಿನ ಪ್ಲ್ಯಾನ್ಗಳು ಅಂದರೆ ನಿರ್ಮಾಣದಲ್ಲಿ ಆಲ್ರೆಡಿ 5 ಸಿನಿಮಾ ಅನೌನ್ಸ್ ಮಾಡಿದ್ರಿ, ಒಂದು ಸಿನಿಮಾ ಫಾದರ್ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ, ಇನ್ನೊಂದು ರಿಲೀಸ್ಗೆ ರೆಡಿ ಇದೆ, ಇನ್ನೊಂದು 4 ಸಿನಿಮಾಗಳು ಬರೋದಕ್ಕೆ ಬಾಕಿ ಇದೆ. Kabza 2 ಎಕ್ಸ್ಪೆಕ್ಟೇಷನ್ ಇಟ್ಕೋಬೋದಾ ಸರ್ ನಿಮ್ಮ ಫ್ಯಾನ್ಸು?
ಸರ್, ನಾನು ಇವತ್ತುವರೆಗೂ ಹೇಳಿರೋದನ್ನು ಯಾವುದನ್ನು ಸುಳ್ಳು ಮಾಡಿಲ್ಲ.
ಓಕೆ,
ಹೇಳ್ದಂಗೆ ಮಾಡ್ತೀನಿ, ಮಾಡ್ದಂಗೆ ಹೇಳ್ತೀನಿ.
ಎಕ್ಸ್ಪೆಕ್ಟ್ ಮಾಡ್ಬೋದು.
ನಾನು Kabza 2 ಅಕಸ್ಮಾತ್ ಇನ್ನು ಲೇಟ್ ಆಗಿದೆ ಅಂದರೆ ನನ್ನ ಕೇಳಬೇಡಿ, ನನ್ನ ಬಗ್ಗೆ ಯಾರ್ಯಾರು ಮಾತಾಡಿದ್ರೆ ಅವ್ರನ್ನ ಕೇಳಿ. 2 3 ಬಂದಿರೋದೇನೋ ಮೇ ಬಿ ಕಮೆಂಟ್ ನಿಮಗೆಲ್ಲ ಬರ್ತದೆ, ಹಾಕ್ಲಿ, ನೋ ಇಶ್ಯೂಸ್.
ಓಕೆ ಓಕೆ ಓಕೆ
ಅದನ್ನು ನನ್ನ ಕೇಳಬೇಡಿ, ನೀವು ನನ್ನ ಡಿಸ್ಟರ್ಬ್ ಮಾಡಿರೋದನ್ನ ಕೇಳಿ ಒಂದು. ಅದಕ್ಕೆ ಹಂಗಂತ ನಾನು ಸುಮ್ಮನೆ ಕೂತಿಲ್ಲ, ನಿಮಗೋಸ್ಕರವಾಗಿ ಪ್ರೀತಿಯಿಂದ ಮತ್ತು ಎಗೈನ್ ಇನ್ವೆಸ್ಟ್ ಮಾಡಿಕೊಂಡು ಒಂದು 5 ಸಿನಿಮಾ ಅನೌನ್ಸ್ ಮಾಡಿ ಅದ್ರಲ್ಲಿ ರೆಡಿ ಇದೆ. ಫಾದರ್ ನೀವು ತುಂಬ ಪ್ರೀತಿಯಿಂದ ನೋಡಿ, ನಿಮ್ಮ ಅಪ್ಪ ನಿಮ್ಗೆ ನೆನಪಾಗ್ತಾರೆ, ನೀವು ನಿಮ್ಮ ಅಪ್ಪನ ಸಿನಿಮಾನೇ ಫಾದರ್.
ನಿರ್ದೇಶಕನಾಗಿ ನೆಕ್ಸ್ಟ್
ನಾನು ಡೈರೆಕ್ಟರ್ ಅಲ್ಲ, ಅದು ತಮಿಳ್ ಡೈರೆಕ್ಟ್ರು. ನನ್ನ ಡೈರೆಕ್ಷನ್ಗೆ ಎಲ್ಲರೂ ಯಾವಾಗ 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 ಅಂತ ಕೇಳ್ತಿದ್ದಾರೆ. ನಾನು ಹೇಳಿದ್ನಲ್ಲ ಸರ್, ನಾನು ಯಾವಾಗಲೂ ಈ ಕಬ್ಜಾ ಆದಮೇಲೆ what next, what next, ಎಲ್ಲರೂ ಕಬ್ಜಾ ನೋಡಿ, ಈಗ ನೀವು ಹೇಳಿದ್ರು ಓಜಿ ಸರ್, ನಾವು ಕಬ್ಜಾ ನೋಡ್ದಂಗೆ ಆಗ್ತಿದೆ ಅಂದರು. ಹಂಗೆ ನನ್ನ ತೊಗೊಳಂಗಿರ್ಬೇಕು, ನಾನು ತೆಗಿಯೋ ಶಾರ್ಟ್ಸ್ನ ಇನ್ನೊಬ್ಬರು ತೊಗೊಳಂಗಿರಬೇಕು. ಅದು ಹಿಟ್ಟು ಫ್ಲಾಪ್ ಅಲ್ಲ, ನಾನು ಇನ್ಸ್ಪೈರ್ ಆಗಂಗಿರಬೇಕು. ಅದಕ್ಕೆ ನಾನು 2 ವರ್ಷ ನಾನು ಹೇಳಿದೆ ನಿಮಗೆ, AI ಬಗ್ಗೆ, ಟೆಕ್ನಾಲಜಿ ಬಗ್ಗೆ, FX ಬಗ್ಗೆ ಎಲ್ಲ ಹೇಳಿದೆ. ಅದರೆಲ್ಲದರಲ್ಲೂ ಅಪ್ಗ್ರೇಡ್ ಆಗಿದ್ದೀನಿ.
ಬರೋ ಸಿನಿಮಾನ ನೆಕ್ಸ್ಟ್ ನೀವು ನೋಡಿ ಹೇಳಿ. ಬಟ್ ನಾನೇನು ಅಪ್ಗ್ರೇಡ್ ಆಗಬೇಕು, ಇನ್ನೊಂದು 10-15 ವರ್ಷ ನಿಮ್ಮ ಜೊತೆ ಇರಬೇಕು ಅಂತ ನಾನು ಕಷ್ಟಪಡ್ತಾ ಇದ್ದೀನಿ. ಇನ್ನೂ 10-15 ವರ್ಷ ನಿಮ್ಮ ಜೊತೆ ಇರಲೇಬೇಕು ಅಂತೇಳಿ ನೀವು ಕಷ್ಟ ಅಲ್ಲ, ನಾನೇ ಕಷ್ಟಪಟ್ಟು ಕೆಲಸ ಟೆಕ್ನಿಕಲಿ ಕಲ್ತಿದ್ದೀನಿ. ನಾನು ಆದಷ್ಟು ಬೇಗನೆ ನಾನು ಟೀಸರ್ ಬಿಡ್ತೀನಿ, ಸುಮ್ಮನೆ ಮಾತಾಡಲ್ಲ, ಅದು ವರ್ಕ್ ಮಾಡಿದ್ದೀನಿ, ಟೀಸರ್ ಬಿಡ್ತೀನಿ.
ಯಾರಿಗೆ ಸರ್ ಸಿನಿಮಾ ನೆಕ್ಸ್ಟು? ಅದು ಕೂಡ ಭಾಳ ಕುತೂಹಲ ಇದೆ. ಎಕ್ಸ್ಕ್ಲೂಸಿವ್ ಕಂಟೆಂಟ್ ಮೋಸ್ಟ್ಲಿ ನೀವು ಹೇಳಿದ್ರೆ.
ಎಲ್ಲ ರೆಡಿ ಆಗಿದೆ.
ಯಾರಿಗೆ ಅಂದರೆ?
ಇಲ್ಲ, ಎಲ್ಲ ರೆಡಿ ಆಗಿದೆ. ಡೆಫಿನೆಟ್ಲಿ ಒಂದು ಗ್ಲೋಬಲ್ ಕಂಟೆಂಟ್, ಎಲ್ಲ ಪ್ಯಾನ್ ಇಂಡಿಯಾ ಅಂತಿದ್ರಲ್ಲ, ಒಂದು ಗ್ಲೋಬಲ್ ಕಂಟೆಂಟ್.
ಕನ್ನಡದ ಹೀರೋನೇ ಇರ್ತಾರ?
ಕನ್ನಡ ಸಿನಿಮಾನೇ, ಕನ್ನಡ ಸಿನಿಮಾನೇ, ಗ್ಲೋಬಲ್ ಕಂಟೆಂಟ್.
ಓಕೆ ಓಕೆ ಓಕೆ, ಕನ್ನಡದ ಹೀರೋನೇ.
ಹೇಳ್ತೀನಿ, ಸರಿ ಹೇಳ್ತೀನಿ, ನನ್ನನ್ನು ಆಹಾರ ಮಾಡಬೇಡಿ ಎಲ್ಲರಿಗೂ.
ಓಕೆ ಓಕೆ.
ಒಂದು ಒಳ್ಳೆ ಸಿನಿಮಾ ಮಾಡ್ತೀನಿ. ಈಗ ಫಾದರ್ ಕೊಡ್ತೀನಿ, ಚಂದ್ರು ಬತ್ತಳಿಕೆಯಿಂದ ಒಂದು ಬೇರೆ ಒಬ್ಬ ಒಳ್ಳೆ ಡೈರೆಕ್ಟರ್, ಹೊಸ ಡೈರೆಕ್ಟ್ರು ಒಂದು ಫಾದರ್ ಕೊಡ್ತೀನಿ. ಇನ್ವೆಸ್ಟ್ ಮಾಡಿದ್ದೀನಿ ಅಷ್ಟೇ, ಅದು ನಂದಲ್ಲ, ಅವ್ರದ್ದು ಸಂಪೂರ್ಣ. ನಾನು ಕತೆ ಹೇಳಿದ್ರು ಇಷ್ಟ ಆಯಿತು ಮಾಡಪ್ಪ ಅಂತ ಕೊಟ್ಟಿದ್ದೀನಿ, ಚೆನ್ನಾಗಿ ಮಾಡಿದ್ದಾರೆ ಪ್ರಕಾಶ್ ರಾಜ್ ಸರ್, ಡಾರ್ಲಿಂಗ್ ಕೃಷ್ಣ ಅವ್ರದ್ದು. ನನ್ನ ಡೈರೆಕ್ಷನ್ಗೆ ನನಗೊಂದು ಟೈಮ್ ಬೇಕಿತ್ತು 2 ವರ್ಷ. ಯಾಕಂತಂದರೆ ಟೆಕ್ನಿಕಲಿ ಬೇರೆ ಥರ ಮಾಡೋ ಸಿನಿಮಾ ಅದು, ಅದನ್ನು ನಾನು ಅಪ್ಗ್ರೇಡ್ ಆಗೋದಿತ್ತು. ಯಾಕಂತಂದರೆ ನೆಕ್ಸ್ಟ್ ಇನ್ನೊಂದು 10 ವರ್ಷ ಇವ್ರ ಜೊತೆ ಇರಬೇಕು ಅಂತ ಹೇಳಿದ್ನಲ್ಲ, ಅದಕ್ಕೆ ನಾನೇ ಒಂದಷ್ಟು ಕಲಿಕೆ ಇತ್ತು. ಮೇ ಬಿ ಏನು ಹೇಳಿದ್ರೆ ತಪ್ಪಾಗುತ್ತೆ, ಅದು ಮಾಡಿ ತೋರಿಸ್ತೀನಿ.
ಅದ್ರ ಜೊತೆಗೆ ಇನ್ನೊಂದೆರಡು ಉದ್ಯಮಗಳು ಅಂತ ರಿಯಲ್ ಎಸ್ಟೇಟ್ ಕಡೆಗೂ ಬಂದಿದ್ರಿ, ಅದ್ರ ಜೊತೆಗೆ ರೈತ ಆಗು ಕೂಡ ಸಕ್ಸಸ್ಫುಲ್ ಆಗಿದ್ರಿ.
ನಂದು ಫಸ್ಟ್ ಉದ್ಯಮ ನಾನೇ ಹೇಳ್ತೀನಿ.
ಮೂರು ಮೂರು ಉದ್ಯಮ,
ಉದ್ಯಮ ಅಂದರೆ ನಾನು ಸರ್ ರೈತ ಸರ್ ಫಸ್ಟು. ನನ್ನ DNA ಎಲ್ಲ ರೈತ ಸರ್. ನನ್ನ ಫಾರ್ಮರ್ ಫ್ಯಾಮಿಲಿ, ನಂದು ಅಗ್ರಿಕಲ್ಚರ್ ಇದೆ, ನನ್ನ ತೋಟ ಇದೆ. ನನ್ನ ತೋಟ ಫಸ್ಟು ನನಗೆ. ಅದನ್ನು ನನ್ನ ಲೈಫ್, ನಾನು ಇವತ್ತಿಗೂ ನನ್ನ ಫ್ಯಾಮಿಲಿಗೆಲ್ಲ ಹೇಳ್ತೀನಿ, ನಾನು ಇವತ್ತು ಸಿನಿಮಾ ಇಂಡಸ್ಟ್ರಿಯಿಂದ ನಾನು ನೀಟ್ ನಡೆದು ಆಚೆ ಹೋದರೆ ಈ ಉದ್ಯಮ ಬಿಟ್ಟು ನಾನು ತುಂಬ ಎಂಜಾಯ್ ಮಾಡಿಕೊಂಡು ಒಬ್ಬ ಫಾರ್ಮರಾಗಿ ಖುಷಿ ಖುಷಿಯಾಗಿ ನಾನಲ್ಲಿ ನಾನು ಅಲ್ಲಿದೆ ನನ್ನ DNA.
ಯಾವ ಟೆನ್ಷನ್ನು ಇಲ್ಲದೆ ಬಿಂದಾಸ ಕೆಲಸ ಮಾಡಿಕೊಂಡು.
ಅಲ್ಲ, ಟೆನ್ಷನಲ್ಲಿ ಕೆಲಸ ಮಾಡ್ತೀನಿ, ಅಲ್ಲಿ ಕೆಲಸ ಮಾಡಿ ಬೆಳಿತೀನಿ, ಅಲ್ಲಿ ನಂಬರ್ 1 ಆಗ್ತೀನಿ, ಅಲ್ಲಿ ನೀವು ಇಂಟ್ರೂ ಮಾಡೋವಂಥ ಮಟ್ಟಕ್ಕೆ ಬೆಳಿತೀನಿ ನಾನು. ನನ್ನ ತುಂಬ ದೊಡ್ಡ ಮಟ್ಟದಲ್ಲಿ ಅಗ್ರಿಕಲ್ಚರ್ ಇದೆ.
ಅಲ್ಲಿ ಕ್ರಿಟಿಕ್ಸ್ ಎಲ್ಲ ಇರಲ್ಲ, ಅಲ್ಲಿ ಆರಾಮಾಗಿ ಜೀವನ ಮಾಡ್ಬೋದು. ರೈತ ಅಂತಂದ್ರೆ ಎಲ್ಲೋದ್ರೂ ಕೂಡ ಒಂದು ಬೇಷ್ ಅಂತ ಅಂತಾರೆ ಬಿಟ್ರೆ ಕ್ರಿಟಿಕ್ಸ್ ಎಲ್ಲ ಇರಲ್ಲ, ನೆಮ್ಮದಿ ಇರುತ್ತೆ ಜಾಸ್ತಿ ಅಂತ.
ಮೇ ಬಿ ಮೇ ಬಿ ಮೇ ಬಿ ಮೇ ಬಿ ಅಲ್ಲಿ ಇಲ್ಲ, ಅಲ್ಲಿಗೂ ನೀವು ಲಗ್ಗೆ ಇಡ್ಬೋದು, ಗೊತ್ತಿಲ್ಲ.
ಇಲ್ಲ ಇಲ್ಲ ಸರ್, ರೈತರು ಯಾವತ್ತು ನಮ್ಮ ದೇಶದ ಬೆನ್ನೆಲುಬು. ಅಲ್ಲಿಗೆಲ್ಲ ಅಂದ್ರೆ ಅವರ ಕಾಲಿಳೆಯುವಷ್ಟು.
ಸುಮ್ಮನೆ ಹೇಳಿದೆ, ಯಾಕೆ ಇಲ್ಲ, ನೀವು ನಾವು ಎಲ್ಲ ಇದ್ರೇನೆ ಇಲ್ಲಿ ಅಲ್ವಾ.
ಎಸ್ ಎಸ್ ಎಸ್.
ಪತ್ರಿಕಾ ಮಾಧ್ಯಮ ಇದೆಯಲ್ಲ, ಅದು ಕೂಡ ನಮ್ಮ ಒಂದು ಅಂಗ, ಮೂಲಭೂತ ಅಂಗ ಅಲ್ವಾ. ಸೊ ಸುಮ್ಮನೆ ಹೇಳಿದೆ, ನೀವುಗಳೇ ನಮ್ಮಗಳನ್ನ ಬೆಳೆಸೋರು. ಸುಮ್ಮನೆ ಹೇಳಿದೆ. ಒಂದು ನಂದು ಅಗ್ರಿಕಲ್ಚರು, ಎರಡನೇದು ನಂದು ಸಿನಿಮಾ, ಮೂರನೇದು ಈಗ ನನಗೆ ನೀವು ಹೇಳಿದ್ರಲ್ಲ ಕಬ್ಜಾ ಟು ಇನ್ವೆಸ್ಟ್ಮೆಂಟನ್ನು ಒಂದು ಲೇಔಟ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿದ್ದೀನಿ. ಏಕೆಂದರೆ ನಮ್ಮ ಸ್ನೇಹಿತರಿಗೆಲ್ಲ ಹೇಳಿದ್ರು ಬಾರ ಒಂದು ಹೊಸ ಅಂತೇಳಿ, ಅದೊಂದು ಬೇರೆ ಒಂದು ಸೆಕ್ಟರ್ ಮಾಡಿದ್ದೀನಿ. ಹೋಗ್ಲಿಕ್ಕೆ ಅಲ್ಲಿ ಬಂದಿದ್ದನ್ನು ಅಟ್ಲೀಸ್ಟ್ ನಮ್ಮ ಪ್ರೇಕ್ಷಕರಿಗೋಸ್ಕರ ಬೇಕಲ್ವ ಸರ್. ಇಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆದರೂ ಕೂಡ ಅಲ್ಲಿಂದ ತೊಗೊಂಬಂದು ಮತ್ತು ಸಿನಿಮಾಗಳು ಮಾಡಬೇಕಲ್ಲ, ಇಲ್ಲೇ ಇರಬೇಕಲ್ವ. ಸೊ ಹಂಗಾಗಿ ಒಂದೊಂದು ಲೇಔಟ್ ನಡೀತಾ ಇದೆ, ಅದು ಒಂದು ಸೆಲೆಬ್ರಿಟಿ ಲೇಔಟ್ ಅಂತ ಒಂದು ತುಂಬ ಚೆನ್ನಾಗಿ ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿ ಮಾಡ್ತಾಯಿದ್ದೀನಿ ಅದನ್ನು.